ಒಂದು ತುರ್ತು ಸಭೆಯನ್ನ ಕರೆದಿದ್ದಾರೆ ಮುಖ್ಯಮಂತ್ರಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಸಂಜೆ 5 ಗಂಟೆಗೆ ಜೆಡಿಎಸ್ ಪ್ರಮುಖರ ಜೊತೆ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ದಾರೆ. ದೋಸ್ತಿಗಳ ನಡುವೆ ಸೀಟು ಹಂಚಿಕೆ ಗೊಂದಲ ಬಗೆಹರಿಯದೇ ಇರುವಂತ ನಿಟ್ಟಿನಲ್ಲಿ ಕರೆದಿರುವಂತ ತುರ್ತು ಸಭೆ ಇದು ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ನಿರ್ಧಾರಕ್ಕೆ ಬರ್ತಾರೆ? ಏನಾದ್ರು ಕ್ಷೇತ್ರಗಳನ್ನ ಹೋಗ್ಲಿ ನಾವೇ ಬಿಟ್ಕೊಟ್ಬಿಡೋಣ ಅತ್ಲಾಗೆ ಅನ್ನುವಂಥ ನಿರ್ಧಾರಕ್ಕೆ ಬರ್ತಾರೋ, ಅಥವಾ ಇಲ್ಲ ನಮ್ಮ ಪಟ್ಟನ್ನ ನಾವು ಮುಂದುವರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರಕ್ಕೆ ಬರ್ತಾರೋ, ಇಲ್ವೋ ತಾವು ಪಟ್ಟು ಹಿಡಿದಿರುವಂತ ಸೀಟ್ಗಳನ್ನ ಕ್ಷೇತ್ರಗಳನ್ನ ಹೇಗೆ ದಕ್ಕಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯಾವ ನಿರ್ಧಾರಕ್ಕೆ ಬರ್ಬೋದು, ಸಲಹೆ ಸೂಚನೆಗಳನ್ನ ಹೇಗೆ ಪಡೆದುಕೊಳ್ಬೋದು ಮುಖ್ಯಮಂತ್ರಿಗಳು, ಆಮೇಲೆ ಮೊನ್ನೆಯಿಂದನೂ ಕೂಡ ದೆಹಲಿಯಲ್ಲಿ ಆಗ್ತಾ ಇರುವಂತಹ ವಿದ್ಯಮಾನಗಳ ಬಗ್ಗೆ ಹೇಗೆ ಮುಖ್ಯಮಂತ್ರಿಗಳು ಸ್ಥಳೀಯ ನಾಯಕರಿಗೆ ವಿವರಿಸಬಹುದು, ಇದೆಲ್ಲ ಕುತೂಹಲ ಕೆರಳಿಸ್ತಾ ಇದೆ. ಸಂಜೆ 5 ಗಂಟೆಗೆ ಜೆಡಿಎಸ್ ಪ್ರಮುಖರ ಜೊತೆ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನ ಕರೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ ಹಾಗೆ ಜೆಡಿಎಸ್ ನಡುವೆ ಸೀಟು ಹಂಚಿಕೆ ಗೊಂದಲ ಬಗೆಹರಿಯದೇ ಇರುವಂತಹ ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳು ಕರೆದಿರುವಂತಹ ಈ ಸಭೆ ಸಹಜವಾಗಿ ಕುತೂಹಲವನ್ನ ಕೆರಳಿಸ್ತಾ ಇದೆ. ಮೊದಲು 12, ಆ ನಂತರದಲ್ಲಿ 10, ಆ ನಂತರದಲ್ಲಿ 8 ಕ್ಷೇತ್ರಗಳಿಗೆ ಪಟ್ಟುವನ್ನ ಮುಂದುವರಿಸಿದೆ ಜೆಡಿಎಸ್. ಆಯ್ತು, 8 ಕ್ಷೇತ್ರಗಳ ಪೈಕಿ ಬಹುತೇಕ ಬಿಟ್ಕೊಡೋದಕ್ಕೆ ಸಿದ್ಧ ಇದ್ರು ಕೂಡ ಕಾಂಗ್ರೆಸ್ ಇಲ್ಲಿ ಪ್ರಮುಖವಾಗಿ ತುಮಕೂರು ಹಾಗೆ ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಬಿಟ್ಕೊಡುವಂತ ಪ್ರಶ್ನೆನೇ ಇಲ್ಲ ಅನ್ನುವಂತ ಹಠ ಹಿಡಿದಿದೆ ಕಾಂಗ್ರೆಸ್. ಹಾಗೆ ಜೆಡಿಎಸ್ ಕೂಡ ಕಾಂಗ್ರೆಸ್ನ 2 ಸಿಟ್ಟಿಂಗ್ ಸಂಸದರಿದ್ರೂ ಕೂಡ ಆ ಕ್ಷೇತ್ರಗಳಲ್ಲಿ ನಮ್ಮ ಪ್ರಾಬಲ್ಯವೂ ಇದೆ, ಆ ಕ್ಷೇತ್ರಗಳನ್ನ ನಮ್ಮಿಂದ ಗೆಲ್ಲೋದಕ್ಕೆ ಸಾಧ್ಯವೂ ಕೂಡ ಇದೆ, ಈ ಕಾರಣಕ್ಕಾಗಿ ನಮಗೇ ಬಿಟ್ಕೊಡ್ಬೇಕು ಅಂತ ಬಹಳ ಪಟ್ಟನ್ನ ಹಿಡಿದಿದ್ದಾರೆ. ಇದೇ ದೋಸ್ತಿಗಳ ನಡುವೆ ಕಗ್ಗಂಟಿಗೆ ಕಾರಣ ಆಗಿರೋದು. ಮತ್ತೊಂದು ಕಡೆ ಮೈಸೂರು ಕ್ಷೇತ್ರ ಮಾಜಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಾನು ಬಿಟ್ಕೊಡೋ ಮಾತೇ ಇಲ್ಲ ಅನ್ನುವಂಥ ಪಟ್ಟನ್ನ ಮುಂದುವರಿಸಿದ್ದಾರೆ. ಅದೇ ಆ ಕ್ಷೇತ್ರ ನಮಗೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಎಸ್ ಕೂಡ ಒತ್ತಡವನ್ನ ಹಾಕ್ತಾ ಇರುವಂಥ ಸಂದರ್ಭ. ಇದೆಲ್ಲದರ ಸಂದರ್ಭದಲ್ಲಿ ಇವತ್ತು ಸಂಜೆ ಮುಖ್ಯಮಂತ್ರಿಗಳು ಕರೆದಿರುವಂತಹ ತುರ್ತು ಸಭೆ ನಾನು ಮೊದಲೇ ಹೇಳಿದಾಗೆ ಬಹಳ ಕುತೂಹಲ ಕೆರಳಿಸ್ತಾ ಇರುವಂತಹ ಸನ್ನಿವೇಶ ಇದು. ವಿನಯ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿನಯ್, ಮುಖ್ಯಮಂತ್ರಿಗಳು ಕರೆದಿರುವಂತಹ ಈ ತುರ್ತು ಸಭೆ ಎಷ್ಟು ಅತಿ ಮುಖ್ಯ ಇದು ಜೆಡಿಎಸ್ ಪಾಲಿಗೆ ಅಂತೇಳಿ, ಏನೇನು ವಿಚಾರ ಇಲ್ಲಿ ಚರ್ಚೆಗೆ ಬರಬಹುದು, ಸಲಹೆ ಸೂಚನೆಯನ್ನ ಪಡೆದುಕೊಳ್ಳೋದು, ಮುಖ್ಯಮಂತ್ರಿಗಳು ಕೊಡುವಂತ ಸೂಚನೆಗಳು, ಇದೆಲ್ಲ ಏನಿರ್ಬೋದು, ಏನ್ ಕತೆ?
ಮಲ್ತೇಶ್, ಈಗಾಗಲೇ ಲೋಕಸಭೆ ಚುನಾವಣೆ ಸೀಟು ಹಂಚಿಕೆ ಸಂಬಂಧಪಟ್ಟಂಗೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಸಾಕಷ್ಟು ಕಗ್ಗಂಟು ಉಂಟಾಗಿರ್ತಕ್ಕಂಥದ್ದು. ಈಗಾಗಲೇ ಜೆಡಿಎಸ್ ಮೈತ್ರಿ ಧರ್ಮದ ಪ್ರಕಾರ 12 ಸೀಟ್ಗಳನ್ನ ಕೇಳಿದ 28 ಕ್ಷೇತ್ರಗಳ ಪೈಕಿ. ಆದ್ರೆ ಯಾವುದೇ ಕಾರಣಕ್ಕೂ 12 ಕ್ಷೇತ್ರಗಳನ್ನ ಬಿಟ್ಕೊಡಕ್ ಆಗೋದಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಈ ಬಗ್ಗೆ ದೃಢ ತೀರ್ಮಾನವನ್ನು ಕೈಗೊಂಡಿದೆ. ಮಾತ್ರ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಮಟ್ಟದಲ್ಲೂ ಸಹ ಚರ್ಚೆ ಆಗಿದೆ, ಮತ್ತೆ ಡೆಲ್ಲಿ ಮಟ್ಟದಲ್ಲೂ ಸಹ. ಅಂದ್ರೆ ಜೆಡಿಎಸ್ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರು ಮತ್ತೆ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸಹ ಕಳೆದ ವಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂತು ಚರ್ಚೆಯನ್ನ ನಡೆಸಿದ್ರು. ಆದ್ರೆ ಇಲ್ಲಿ ತನಕ ಯಾರಿಗೆ ಎಷ್ಟು ಸೀಟು ಬರುತ್ತೆ ಅಂತ ಹೇಳಿ ತೀರ್ಮಾನ ಆಗಿಲ್ಲ.
ಇವತ್ತು ಬೆಳಗ್ಗೆ ಎಐಸಿಸಿ ಅಧ್ಯಕ್ಷರನ್ನ ಜೆಡಿಎಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಡ್ಯಾನಿಶ್ ಅಲಿ ಅವರು ಇದೇ ವಿಚಾರವಾಗಿ ಭೇಟಿ ಮಾಡಬೇಕಾಗಿತ್ತು. ಆದ್ರೆ ಹಠಾತ್ ಆಗಿ ಆ ಭೇಟಿ ಕೂಡ ರದ್ದಾಗಿದೆ. ಇವತ್ತು ಸಂಜೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಕುಮಾರಸ್ವಾಮಿ ಅವರು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರು ಆಗಿದ್ದಾರೆ. ಸಂಜೆ 5 ಗಂಟೆಗೆ ನಗರದ ಖಾಸಗಿ ಹೋಟೆಲ್ನಲ್ಲಿ ಸಭೆಯನ್ನ ಕರೆದಿದ್ದಾರೆ. ಜೆಡಿಎಸ್ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಶ್ವನಾಥ್ ದೇವೇಗೌಡರು ಸಹ ಭಾಗವಹಿಸ್ತಾರೆ.
Okay
ಬಹಳ ಮುಖ್ಯವಾಗಿ ಮಾಲ್ತೇಶ್, ಈಗ ಕಾಂಗ್ರೆಸ್ ಜೊತೆ ಒಂದು ವೇಳೆ ಹೊಂದಾಣಿಕೆ ಆಗದೆ ಹೋದ್ರೆ, ಅಂದ್ರೆ ತುಮಕೂರು ಮತ್ತೆ ಮೈಸೂರು ಕ್ಷೇತ್ರವನ್ನ ಏನು ಕಾಂಗ್ರೆಸ್ ಪಟ್ಟು ಹಿಡಿದಿದೆ, ಒಂದು ವೇಳೆ ಜೆಡಿಎಸ್ಗೆ ಬಿಟ್ಕೊಡದೇ ಇದ್ರೆ JDS ಮುಂದಿರ್ತಕ್ಕಂಥ ತೀರ್ಮಾನ ಏನು ಅನ್ನೋದ್ರ ಬಗ್ಗೆ ಇವತ್ತು ಸಭೆಯಲ್ಲಿ ತೀರ್ಮಾನ ಮಾಡುವ ಸಾಧ್ಯತೆ ಇದೆ Maltesh.
okay okay, thank you, thank you Vinay.